ಅವಳೆ ಅಳ್ತಾ ಇರ್ತಾಳೆ ಅಲ್ಲಿ ಹೋಗಿ.
ಈ ಕಡೆ ಬರ್ಕೊಳ್ಳಿ.
ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಲಾಗಲ್ಲಿ ನಾನು ನಿಮಗೆ ನನ್ನ ಮಗಳಿಗೆ ಮೊದಲನೇ ಸಲ ಮುಡಿ ಕೊಡುವಂತಹ ದೇವಸ್ಥಾನ, ಯಾವ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ, ಯಾವ ದೇವರು ಅನ್ನೋದನ್ನ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಹಾಗೆ ಮುಡಿ ಕೊಡೋ ಶಾಸ್ತ್ರ ಎಲ್ಲ ಹೇಗಾಯಿತು ಅನ್ನೋದನ್ನು ಕೂಡ ತಿಳಿಸ್ತೀನಿ. ಮತ್ತು ಒಂದು ಪ್ರಾಡಕ್ಟ್ ಬಗ್ಗೆ ಕ್ಲಾರಿಟಿ ಕೊಡಬೇಕಿತ್ತು, ಅದನ್ನು ಕೂಡ ಈ ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ. ಹಾಗೆ ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇಲ್ಲಿ ಮುಡಿ ಕೊಡೋ ಶಾಸ್ತ್ರಕ್ಕೆ ನಾನು, ನಮ್ಮ ಮನೆಯವರು, ಮಕ್ಕಳು ಮತ್ತು ನಮ್ಮ ಅತ್ತೆ, ಮಾವ, ಬಾವ, ಬಾವನ ಮಕ್ಕಳು ಬಂದಿದ್ದಾರೆ. ನಮ್ಮ ಕೋ ಸಿಸ್ಟರ್ ಬಂದಿಲ್ಲ, ಯಾಕಂದರೆ ಅವರಿಗೆ ಪಾಪು ಆಗಿದೆಯಲ್ಲ, ಸೊ ಅವರು ಅಮ್ಮ ಅವ್ರ ಮನೇಲಿದ್ದಾರೆ. ಹಾಗಾಗಿ ನಾವು ಮಾತ್ರ ಬಂದಿದ್ದೀವಿ. ನಾವು ಇಲ್ಲಿ ಮುಡಿ ಕೊಡೋಕ್ಕೆ ಬಂದಿರುವಂತಹ ದೇವಸ್ಥಾನ ಬಂದು ಶ್ರೀ ದೇವಮ್ಮ ದೇವಸ್ಥಾನ ಅಂತ ಹಾಸನ ಹತ್ರ ಗಂಜ್ಗೆರೆ ಅಲ್ಲಿ ಇದೆ. ಸೊ ಮೊದಲನೇ ಸಲ ನಾವಿಲ್ಲಿ ದೇವಮ್ಮ ದೇವಸ್ಥಾನಕ್ಕೆ ಕೊಡ್ತೀವಿ ಲಕ್ಷ್ಮೀ ದೇವರಿಗೆ. ಎರಡನೇ ಸಲ ನಾವು ಕಾಲಭೈರವೇಶ್ವರ ಸ್ವಾಮಿ ಏನು ಆದಿಚುಂಚನಗಿರಿ ಇದೆ ಅಲ್ಲಿ ಕೊಡುವಂಥದ್ದು. ಸೊ ಮೊದಲನೇ ಸಲ ಮೊದಲಿಂದನೂ ಇದು ನಡ್ಕೊಂಡು ಬಂದಿದೆ. ಮಗಂಗೂ ಇಲ್ಲೇ ಕೊಟ್ಟಿದ್ದು, ಭಾವನ ಮಕ್ಳಿಗೂ ಇಲ್ಲೇ ಕೊಟ್ಟಿದ್ದು, ಮಗಳಿಗೂ ಕೂಡ ಇಲ್ಲೇ ಕೊಡ್ತಾ ಇರುವುದು. ಸೊ ಹೇಗೆಲ್ಲ ಆಯಿತು ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಬೋದು. ಇಲ್ಲಿ ದೇವರಿಗೆ ಪೂಜೆ ಮಾಡ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ಸ್ವಲ್ಪ ಮೊಸರನ್ನ ಎಲ್ಲ ಎಡೆಗೆ ಅಂದ್ಬಿಟ್ಟು ತಂದಿದ್ದಾರೆ ನೈವೇದ್ಯಕ್ಕೆ. ಹಾಗೆ ಏನು ಜಾಸ್ತಿ ಏನು ಶಾಸ್ತ್ರ ಇಲ್ಲ ಇಲ್ಲಿ. ಜಸ್ಟು ಏನು ಪೂಜೆ ಮಾಡಿ ಮುಡಿ ಕೊಟ್ಟು ಮತ್ತೆ ಇಲ್ಲೇನೆ ಕೋಳಿ ಕುಯ್ಕೊಂಡು ಮನೇಲಿ ಹೋಗಿ ಎಡೆ ಮಾಡುವಂಥದ್ದು. ಎರಡನೇ ಸಲ ಕೊಡೋದು ಸ್ವಲ್ಪ ಜೋರಾಗಿ ಮಾಡ್ತೀವಿ. ಸೊ ಈಗೆಲ್ಲ ಇಲ್ಲಿ ಕೂದಲು ಕೊಡೋದಕ್ಕೆ ಪೂಜೆ ಮಾಡ್ತಾ ಇದ್ದಾರೆ. ಸೊ ಅಲ್ಲೇ ಕೂರಿಸ್ಕೊಂಡು ಕೂದಲು ಕೊಟ್ಟಿದ್ವಿ. ನನಗೆ ಆ ವಿಡಿಯೋ ಕ್ಲಿಪ್ ತಗೊಳ್ಳೋದಕ್ಕೆ ಆಗಲಿಲ್ಲ, ಅಷ್ಟು ಹೊತ್ಬಿಟ್ಲು. ನೋಡೋದಕ್ಕೆ ಕಷ್ಟ ಆಗ್ತಾ ಇತ್ತು, ಬೇಜಾರು ಅನ್ನಿಸ್ತಾ ಇತ್ತು. ತುಂಬಾ ಅಳ್ತಾ ಇದ್ಲು. ನಾನು, ಧವನ್ ಮತ್ತು ನಮ್ಮತ್ತೆ ಮೂರು ಜನ ಇಟ್ಕೊಂಡಿದ್ವಿ ಅವಳನ್ನ. ಅಷ್ಟು ಒಂಥರ ಅಳ್ಳೋದು, ಕೈಯೆಲ್ಲ ಆಡಿಸೋದು, ಕಾಲೆಲ್ಲೆಲ್ಲ ಒದೆಯೋದು ಹಾಗೆಲ್ಲ ಮಾಡ್ತಾ ಇದ್ಲು. ಹಾಗಾಗಿ ಯಾವುದೇ ರೀತಿ ನಾನು ಕ್ಲಿಪ್ ತಗೊಂಡಿಲ್ಲ. ಇಷ್ಟ ಆಗಿತ್ತು ಇವತ್ತಿಂದು ಪುಡಿ ಕೊಡೋ ಶಾಸ್ತ್ರದ ವಿಡಿಯೋ. ಹಾಗೆ ನಾನು ಒಂದು ಪ್ರಾಡಕ್ಟ್ ಬಗ್ಗೆ ಕ್ಲಾರಿಟಿ ಕೊಡಬೇಕು ಅಂತ ಹೇಳಿದ್ನಲ್ಲ, ಅದು ಇದೇನೆ ನೋಡಿ, ಸಿಬಾಮೆಡು. ನನಗೆ ತುಂಬ ಜನ ಡಿ ಎಮ್ ಮಾಡ್ತಾ ಇದ್ದೀರಾ, ಕಮೆಂಟ್ ಮಾಡ್ತಾ ಇದ್ದೀರಾ, ಏನು ಕ್ರೀಮಾ ಯಾವುದು ಪ್ರಾಡಕ್ಟು ತೋರಿಸಿ ಹೇಳಿ ಅಂತ. ನೋಡಿ, ನಾನು ನನ್ನ ಮಗಳಿಗೆ ಯೂಸ್ ಮಾಡುವಂಥದ್ದು Sebamed cream extra soft cream. So ಇದರಲ್ಲೇ ಬೇರೆ ಬೇರೆ ಥರ ಇದೆ, ಹಾಗಾಗಿ ನಿಮಗೆ ಕನ್ಫ್ಯೂಷನ್ ಬೇಡ ಅಂದ್ಬಿಟ್ಟು ಒಂದು ಕ್ಲಿಪ್ನ ಹಾಕಿದ್ದೀನಿ ಅಷ್ಟೇ. ಇದು ಯಾವುದೇ ರೀತಿ ಪ್ರಮೋಷನಲ್ ವಿಡಿಯೋ ಅಲ್ಲ. ಸೊ ಹಾನೆಸ್ಟಾಗಿ ನನಗೆ ಚೆನ್ನಾಗಿದೆ ಅನ್ನಿಸ್ತು, ಹಾಗಾಗಿ ನಾನು ನಿಮಗೆ ಇಲ್ಲಿ ಹೇಳ್ತಾ ಇರೋದು. ಸೊ ಯೂಸ್ ಮಾಡಿ, ಚೆನ್ನಾಗಿದೆ. ವೈಟ್ ಆಗ್ತಾರ ಹೇಗೆ ಅಂತ ಕೇಳ್ತಾ ಇದ್ದೀರಾ. ಸಿಕ್ಸ್ ಮಂತ್ಸ್ ಯೂಸ್ ಮಾಡಿ, ಸೋಪ್ ಕೂಡ ಇದನ್ನೇ ಯೂಸ್ ಮಾಡಿ, ಕ್ರೀಮ್ ಕೂಡ ಇದನ್ನೇ ಯೂಸ್ ಮಾಡಿ, ನಿಮಗೆ ಕೂಡ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಸೊ ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.